ಬರಗಾಲವನ್ನ ನೋಡ್ತೀವಿ ನಾವು ಒಂದ್ ಎರಡು ವರ್ಷ ಚೆನ್ನಾಗಿ ಮಳೆ ಬರ್ತದೆ ಇನ್ನೊಂದ್ ಸ್ವಲ್ಪ ಎರಡು ವರ್ಷ ಕಡಿಮೆ ಮಳೆ ಬರ್ತದೆ ಸಲ ಬರಗಾಲನೆ ಬಂದು ಬಿಡ್ತದೆ ಪ್ರತಿ ಸಲ ಬರಗಾಲ ಬಂದಾಗ ಏನ್ ಮಾಡ್ತವೆ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಸರ್ಕಾರ ಆಗ್ಲಿ ಸಂಘ ಸಂಸ್ಥೆಗಳು ತಕ್ಷಣಕ್ಕೆ ಜನರಿಗೆ ಏನಾದರೂ ಸಹಾಯ ಮಾಡುವ ಕೆಲಸ ನಾವು ಮಾಡ್ತೇವೆ ಬೋರ್ವೆಲ್ ಗಳನ್ನ ಕೊರಿಸುವುದು ಜನರಿಗೆ ಟ್ಯಾಂಕರ್ ನೀರನ್ನು ಕೊಡುವುದು ಮೇವುಗೆ ಎಲ್ಲಾದರೂ ತಕೊಂಡು ಬಂದು ಮೇವಿನ ಒದಗಣೆ ಮಾಡುವುದು ಇಂತಹ ಕೆಲಸಗಳು ಸಾಮಾನ್ಯವಾಗಿ ತಾತ್ಕಾಲಿಕವಾದಂತಹ ಪರಿಹಾರದ ಕೆಲಸಗಳಾಗ್ತದೆ ಈ ರೀತಿ ಪ್ರತಿ ವರ್ಷ ಈ ರೀತಿಯ ಸಮಸ್ಯೆಗಳನ್ನು ನೋಡಿರುವಂತಹ ಪೂಜ್ಯ ಧರ್ಮಾಧಿಕಾರಿಗಳಾಗಿರುವಂಥ ವೀರೇಂದ್ರ ಹೆಗ್ಗಡೆ ಅವರು ಮಾತೃಶ್ರೀ ಹೇಮಾವತಿ ಅಮ್ಮನವರು ಒಂದು ಯೋಚನೆ ಮಾಡ್ತಾರೆ ನಾವು ಎಷ್ಟು ಅಂತೇಳಿ ಈ ರೀತಿ ತಾತ್ಕಾಲಿಕವಾದಂಥ ಪರಿಹಾರಗಳನ್ನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಇದಕ್ಕೇನಾದರೂ ಶಾಶ್ವತವಾದಂಥ ಪರಿಹಾರವನ್ನು ನಮಗೆ ಸಾಧ್ಯ ಇರುವಷ್ಟು ನಮಗೆ ಎಷ್ಟು ಸಾಧ್ಯವ ಅಷ್ಟರ ಮಟ್ಟಿಗೆ ನಾವು ಯಾಕೆ ಶಾಶ್ವತವಾದಂಥ ಪರಿಹಾರಗಳ ಕಡೆಗೆ ಯೋಚನೆ ಮಾಡಬಾರ್ದು ಅಂತ ತೀರ್ಮಾನ ಮಾಡಿದಾಗ ಆವಾಗ ಹುಟ್ಟುಕೊಂಡಿರುವಂಥ ಈ ಕಾರ್ಯಕ್ರಮ ಈ ನಮ್ಮೂರು ನಮ್ಮ ಕೆರೆ ಅನ್ನುವಂತಹ ಕೆರೆಗಳ ಪುನಶ್ಚೇತನದ ಕಾರ್ಯಕ್ರಮ ಈ ಕೆರೆಗಳ ಪುನಶ್ಚೇತನದ ಕಾರ್ಯಕ್ರಮ ಎರಡು ಸಾವಿರದ ಹದಿನಾರರಿಂದ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಈ ಕಾರ್ಯಕ್ರಮಗಳನ್ನು ಕೈಗೆತ್ತಿಕೊಳ್ತದೆ ಈ ಕಾರ್ಯಕ್ರಮದ ಹೆಸರೇ ವಿಶೇಷತೆ ಇದೆ ನಮ್ಮೂರು ನಮ್ಮ ಕೆರೆ ಈ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮ ಒಂದು ಜನ ಸಹಭಾಗಿತ್ವದ ಕಾರ್ಯಕ್ರಮ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಈ ಕೆರೆಗಳ ಪುನಶ್ಚೇತನದ ಕೆಲಸವನ್ನ ಮಾಡ್ತದೆ ಹೂಳೆತ್ತುವ ಕೆಲಸವನ್ನ ಮಾಡ್ತದೆ ಆದ್ರೆ ಕೇವಲ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕೆಲಸ ಮಾಡಿದ್ರೆ ಆವಾಗ ಅದು ನಮ್ಮೂರಿನ ಕೆರೆ ಅನ್ನುವಂತ ಭಾವನೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಕೇವಲ ಹೆಸರಲ್ಲಿ ಮಾತ್ರ ನಮ್ಮೂರು ನಮ್ಮ ಕೆರೆ ಅಂತೇಳಿ ನಾವು ಬಳಸ್ಕೊಂಡ್ರೆ ಸಾಕಾಗಲ್ಲ ಜನರ ಸಹಭಾಗಿತ್ವ ಬೇಕು ಗ್ರಾಮ ಪಂಚಾಯತ್ ಸಹಭಾಗಿತ್ವ ಬೇಕು ಈ ರೀತಿ ಅಧ್ಯಕ್ಷರು ಮತ್ತು ಕೆರೆ ಸಮಿತಿಯ ಅಚ್ಚುಕಟ್ಟು ಪ್ರದೇಶದ ರೈತರ ಸಹಭಾಗಿತ್ವ ಬೇಕು ಊರ ಹಿರಿಯರ ಸಹಭಾಗಿತ್ವ ಬೇಕು ಅವರ ಮಾರ್ಗದರ್ಶನ ಬೇಕು ಇವರೆಲ್ಲರನ್ನ ಒಟ್ಟಿಗೆ ಸೇರಿ ಕೆರೆ ಅಭಿವೃದ್ಧಿ ಸಮಿತಿಯನ್ನ ಮಾಡಿ ಈ ಕೆರೆಗಳ ಪುನಶ್ಚೇತನ ಮಾಡುವಂಥ ಒಂದು ಕೆಲಸ ಈ ಕಾರ್ಯಕ್ರಮದ ಮೂಲಕ ನಡೀತದೆ ನಾವು ನಮ್ಮ ರಾಜ್ಯದಲ್ಲಿ ಒಂದು ಮಾಹಿತಿ ಇದೆ ಸುಮಾರು ಮೂವತ್ತಾರು ಸಾವಿರಕ್ಕಿಂತ ಹೆಚ್ಚು ಕೆರೆಗಳಿದ್ದಾವೆ ನಮ್ಮ ರಾಜ್ಯದಲ್ಲಿ ಅಂತೇಳಿ ಆದ್ರೆ ಇವತ್ತು ಎಷ್ಟು ಕೆರೆಗಳು ಉಳ್ಕೊಂಡಿದ್ದಾವೆ ಅಂತ ಕೇಳಿದ್ರೆ ನಮ್ಗೆ ಲೆಕ್ಕಕ್ಕೆ ಸಿಗಲ್ಲ ಯಾಕೆಂದ್ರೆ ನೀವು ಬೆಂಗಳೂರಲ್ಲಿ ಬಹಳ ದೊಡ್ಡ ಬಸ್ ಸ್ಟ್ಯಾಂಡ್ ಇದೆ ಮೆಜೆಸ್ಟಿಕ್ ನೀವು ಕೇಳಿದ್ದೀರಿ ಆ ಕೆರೆ ಆಗಿರುವುದು ಎಲ್ಲಿ ಅಂತ ಕೇಳಿದ್ರೆ ಒಂದು ಸುಂದರವಾದ ಕೆರೆಯನ್ನು ಮುಚ್ಚಿ ಅದರ ಮೇಲೆ ಇವತ್ತು ಬಸ್ ಸ್ಟ್ಯಾಂಡ್ ಆಗಿದೆ ಇದು ನಮ್ಮ ರಾಜಧಾನಿಯ ಕೇಂದ್ರ ಭಾಗದಲ್ಲಿ ಕಂಡುಕೊಂಡಿರುವಂತಹ ಒಂದು ಸತ್ಯ ಇನ್ನು ಬೇರೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಈ ರೀತಿ ಸಾರ್ವಜನಿಕರಿಗೆ ಜನಸಾಮಾನ್ಯರಿಗೆ ಅನುಕೂಲ ಆಗುವಂತ ಕೆರೆ ಇವತ್ತು ಕಣ್ಮರೆ ಆಗ್ತಾ ಹೋಗ್ತಾ ಇದೆ ಸೊ ಈ ರೀತಿಯ ಕೆರೆಗಳು ಎಷ್ಟೋ ಕಡೆಗಳಲ್ಲಿ ಅತಿಕ್ರಮಣ ಆಗಿದ್ರೆ ಇನ್ನೆಷ್ಟೋ ಪ್ರದೇಶಗಳಲ್ಲಿ ಅದು ತಿಪ್ಪೆ ಗುಂಡಿ ಆಗಿದೆ ಊರಲ್ಲಿ ಏನಾದ್ರೂ ಕಟ್ಟಡಗಳನ್ನ ಏನಾದ್ರೂ ಬಿಚ್ಚಿಸಿ ಅವರು ಹೊಸ ಕಟ್ಟಡ ಮಾಡ್ತಾರೆ ಅಂತ ಆದ್ರೆ ಕಟ್ಟಡದ ಎಲ್ಲ ವೇಸ್ಟ್ ಎಲ್ಲಿದ್ ಬರ್ತದೆ ಅಂತ ಹೇಳಿದ್ರೆ ಕೆರೆಗೆ ಬರ್ತದೆ ನಾನು ಎಷ್ಟೋ ಕಡೆ ನೋಡಿದ್ದೇನೆ ಊರಲ್ಲಿ ಕೋಳಿ ತ್ಯಾಜ್ಯ ಇದ್ರೆ ಕಸಾಯಿಖಾನೆಗಳು ಏನಾದ್ರೂ ಇದ್ರೆ ಅದ್ರ ಎಲ್ಲ ತ್ಯಾಜ್ಯ ತಕೊಂಡು ಬಂದು ಇಲ್ಲಿ ಹಾಕೋರು ಊರಲ್ಲಿ ಇರುವಂತಹ ಗಟಾರ ನೀರು ಏನಾದ್ರೂ ಇದ್ರೆ ಅದು ಮತ್ತೆ ಕೆರೆಗೆ ಹರಿಸ್ಬಿಡೋರು ಅಂದ್ರೆ ಊರಲ್ಲಿ ಏನು ಬೇಡದ ವಸ್ತುಗಳು ಇದಾವೆ ಅಂತ ಕೇಳಿದ್ರೆ ಅದಷ್ಟು ಕೆರೆಯಲ್ಲಿ ಬಂದು ತುಂಬಿಕೊಳ್ತದೆ ಆಮೇಲೆ ಜಾಲಿ ಗಿಡ ಬೆಳೀತದೆ ಮರ ಗಿಡಗಳೆಲ್ಲ ಕೆರೆಯಲ್ಲಿ ಬೆಳೆದು ಅದೊಂಥರ ಕೆರೆ ಅನ್ನುವಂತ ರೀತಿಯಲ್ಲಿ ನಮ್ಗೆ ಕಾಣ್ಲಿಕ್ಕೆ ಸಾಧ್ಯ ಆಗುದಿಲ್ಲ ಈ ಕೆರೆಗಳನ್ನ ಕಟ್ಟಿದವರು ಯಾರು ಅಂತ ಕೇಳಿದ್ರೆ ನಮ್ಗೆ ಆಶ್ಚರ್ಯ ಆಗ್ತದೆ ಎಷ್ಟೋ ಕಡೆಗಳಲ್ಲಿ ರಾಜ ಮಹಾರಾಜರು ಕಟ್ಟಿರುವಂತಹ ಸ್ವಲ್ಪ ಕೆರೆಗಳಿದಾವೆ ಆದ್ರೆ ತೀರಾ ಬಡವರೇ ಕಟ್ಟಿರುವಂತಹ ಎಷ್ಟೋ ಕೆರೆಗಳಿದಾವೆ ಹೆಣ್ಮಕ್ಳೆ ಕಟ್ಟಿರುವಂತ ಕೆರೆಗಳಿದಾವೆ ನಾನು ಬೆಳಗಾವಿ ಕಡೆಗೆ